ಮೂರನೇ ತರಗತಿಯ ಕಿತ್ತೂರು ರಾಣಿ ಚೆನ್ನಮ್ಮ ಈ ಪದ್ಯವನ್ನು ಲಾವಣಿ ರೂಪದಲ್ಲಿ ಆಡಿದಾಗ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವೊಂದಿಷ್ಟು ನೋಡೋಣ. ಕೇಳಿರಿ ಮಕ್ಕಳೇ, ನಾಡಿನ ಪ್ರಜೆಗಳೇ, ಕೇಳಿರಿ ಮಕ್ಕಳೇ, ನಾಡಿನ ಪ್ರಜೆಗಳೇ, ಕೇಳಿರಿ ಹೇಳುವೆ ಮಾತೊಂದ. ಕೇಳಿರಿ ಮಕ್ಕಳೇ, ನಾಡಿನ ಪ್ರಜೆಗಳೇ, ಕೇಳಿರಿ ಹೇಳುವೆ ಮಾತೊಂದ. ಸ್ವತಂತ್ರಕ್ಕಾಗಿ ಹೋರಾಡಿ ಮಡಿದ, ಸ್ವತಂತ್ರಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರು ರಾಣಿಯ ಕಥೆಯೊಂದ, ಕಿತ್ತೂರು ರಾಣಿಯ ಕಥೆಯೊಂದ. ಬೆಳಗಾಂ ಜಿಲ್ಲೆ ಕಾಕತಿಯಲ್ಲಿ, ಬೆಳಗಾಂ ಜಿಲ್ಲೆ ಕಾಕತಿಯಲ್ಲಿ ವೀರಪುತ್ರಿಯು ಜನಿಸಿಹಳೋ. ಬೆಳಗಾಂ ಜಿಲ್ಲೆ ಕಾಕತಿಯಲ್ಲಿ ವೀರಪುತ್ರಿಯು ಜನಿಸಿಹಳೋ. ಧುಳಪ್ಪ ದೇಸಾಯಿ ಪದ್ಮಾವತಿಯ ಕುಲಪುತ್ರಿಯೇ ಚೆನ್ನಮ್ಮ. ಧುಳಪ್ಪ ದೇಸಾಯಿ ಪದ್ಮಾವತಿಯ ಕುಲಪುತ್ರಿಯೇ ಚೆನ್ನಮ್ಮ. ತಂದೆಯೊಡನೆ ಪುರುಷ ವೇಷದಿ, ತಂದೆಯೊಡನೆ ಪುರುಷ ವೇಷದಿ ಬೇಟೆಗೆ ಕಾಡಿಗೆ ಹೋಗಿಹಳೋ. ತಂದೆಯೊಡನೆ ಪುರುಷ ವೇಷದಿ ಬೇಟೆಗೆ ಕಾಡಿಗೆ ಹೋಗಿಹಳೋ. ಕತ್ತಿ ವರಸೆ ಬಿಲ್ಲು ಬಾಣ, ಕತ್ತಿ ವರಸೆ ಬಿಲ್ಲು ಬಾಣ, ಕುದುರೆ ಸವಾರಿಯ ಕಲಿತಿಹಳೋ, ಕುದುರೆ ಸವಾರಿಯ ಕಲಿತಿಹಳೋ. ಕಿತ್ತೂರು ದೊರೆ ಮಲ್ಲ ಸಜ್ಜನ ಪ್ರೀತಿಯ ಮಡದಿ ಎನಿಸಿಹಳೋ. ಕಿತ್ತೂರು ದೊರೆ ಮಲ್ಲ ಸಜ್ಜನ ಪ್ರೀತಿಯ ದೊರೆ ಎನಿಸಿಹಳೋ. ಮಲ್ಲ ಸಜ್ಜನ ಮರಣಾನಂತರ, ಮಲ್ಲ ಸಜ್ಜನ ಮರಣಾನಂತರ ಕಿತ್ತೂರು ರಾಣಿಯೇ ಆಗಿಹಳೋ. ಮಲ್ಲ ಸಜ್ಜನ ಮರಣಾನಂತರ ಕಿತ್ತೂರು ರಾಣಿಯೇ ಆಗಿಹಳೋ. ಕಿತ್ತೂರು ನಾಡಿನ ಸ್ವತಂತ್ರಕ್ಕಾಗಿ, ಕಿತ್ತೂರು ನಾಡಿನ ಸ್ವತಂತ್ರಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿಹಳೋ. ಕಿತ್ತೂರು ನಾಡಿನ ಸ್ವತಂತ್ರಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿಹಳೋ. ತ್ಯಾಕರೆಯನ್ನು ಸೋಲಿಸಿಹವಳು, ತ್ಯಾಕರೆಯನ್ನು ಸೋಲಿಸಿಹವಳು, ವೀರವನಿತೆ ಎನಿಸಿಹಳು, ವೀರವನಿತೆ ಎನಿಸಿಹಳು. ಕೇಳಿರಿ ಮಕ್ಕಳೇ, ನಾಡಿನ ಪ್ರಜೆಗಳೇ, ಕೇಳಿರಿ ಮಕ್ಕಳೇ, ನಾಡಿನ ಪ್ರಜೆಗಳೇ, ಕೇಳಿರಿ ಹೇಳುವೆ ಮಾತೊಂದ. ಸ್ವತಂತ್ರಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರು ರಾಣಿಯ ಕಥೆಯೊಂದ, ಕಿತ್ತೂರು ನಾಡಿನ ಕಥೆಯೊಂದ, ಕಿತ್ತೂರು ರಾಣಿಯ ಕಥೆಯೊಂದ. Thank you.